ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ತೊಂಬತ್ನಾಲ್ಕರಲ್ಲಿ ಆ ಕ್ಷೇತ್ರಕ್ಕೆ ಗೊತ್ತೇ ಇರಲಿಲ್ಲ, ನಾನೇ ಪರಿಚಯ ಮಾಡಿಕೊಟ್ಟಿದ್ದೀನಿ. ಲೆಕ್ಕಕ್ಕಿಲ್ಲ ಅನ್ನೋರಿಗೆ ಕೌಂಟರ್ ಕೊಟ್ಟ ಮಾಜಿ ಸಚಿವ ಎ ಬಿ ಪಾಟೀಲ್.
ನೀವು ಸ್ಟೇಟ್ಮೆಂಟ್ ಕೊಟ್ಟರು ಎಲ್ಲ ಕಡೆ ಏನದು ಏನು ಎ ಬಿ ಪಾಟೀಲ್ ಲೆಕ್ಕಕ್ಕಿಲ್ಲ ಅಂತ, ಲೆಕ್ಕಕ್ಕಿಲ್ಲ ತೋರಿಸ್ತೇವ್ರಿ ಈಗ ಅದನ್ನು. ಹೌದಲ್ರಿ? ನಾನು ಜನ ತೋರಿಸ್ತಾರ ಈ ಲೆಕ್ಕಕ್ಕೆ. ನೀವು ಅಂದ್ರೆ ನನಗೇನು ಲೆಕ್ಕ ಪಕ್ಕ ನೋಡ್ಕೋಬೇಕಾಯ್ತು, ಲೆಕ್ಕಕ್ಕಿಲ್ಲ ಅಂತ ನಾವು ಇವತ್ತು ತೊಂಬತ್ನಾಲ್ಕರಲ್ಲಿ ಚುನಾವಣೆ ನಿಂತ ನಿಂತಾಗಿಲ್ಲಿ ಟೂ ತೌಸಂಡ್ ಏಯ್ಟ್ದಲ್ಲಿ ಯಮಕನಮರಡಿ ವಿಂಗಡಣೆ ಆತಲ್ಲ ಆತಲ್ಲ ಆದ ಬಳಿಕ ನಿಮ್ಮನ್ನು ಯಾವ ಕ್ಷೇತ್ರದ ಯಮಕನಮರಡಿ ಯಾವ ಊರಾಗೂ ಗುರ್ತಾ ಹಿಡಿದಿಲ್ಲ. ಆ ಎ ಬಿ ಪಾಟೀಲ್ ಬಂದು ಗುರ್ತಾ ಮಾಡಿಕೊಟ್ರು ನಿಮ್ಗೆ.
ತುಡುಗರು ಅಂತ ನಾನು ಯಾರ ಹೆಸರು ತಗೊಂಡಿಲ್ಲ. ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡು ನೋಡ್ಕೊಂಡಂಗಾಯ್ತು ಎಂದ ಮಾಜಿ ಸಚಿವ ಎ ಬಿ ಪಾಟೀಲ್.
ತುಡುಗರು ಯಾರು ಅಂತ ಅವೇ ಹೇಳಿದ್ರು, ಯಾರು ಹೇಳಿದಾರಲ್ಲ ಅವರೇ ಹೇಳಿದಾರೆ.
ಹಾಂ,
ನಾ ತುಡುಗರು ಅಂತಕೊಂಡ ಯಾರ ಯಾರ ಹೆಸರು ತಗೊಂಡಲ್ಲ.
ಯಾರ್ದು ಇಲ್ಲ.
ತುಡು ನೀ ಕುಂಬಳಕಾಯಿ ಕಳ್ಳಾದ್ರೆ ಹೆಗಲು ಮುಟ್ಕೊಂಡು ನೋಡು. ನೀ ಯಾಕಂದ್ರೆ ಸಂಶಯ ಪಡ್ಕ ಪಡ ಪಡಾಕತ್ತಿ? ನೀ ಏನು ಮಾಡಿದಿ ನಮ್ಮ ತಕ್ಕಿರ್ತದ್ದು ಎಲ್ಲ ಜಿಗಿದಿ ಬಾಗಿ ಎಲ್ಲರಿಗೂ ಗೊತ್ತೈತಲ್ಲ ಇವತ್ತು. ಅದಕ್ಕೆ ಚುನಾವಣೆ ಇಂದು ಎಲ್ಲೂ ಕೂರಿಗೆ ನಾವು ಮಾಡಿದ್ದೇವೆ. ಈ ಸಲ ಚುನಾವಣೆ ಮಾಡುವಂಥ ಪ್ರಸಂಗ ಬಂತು. ಆ ದೃಷ್ಟಿಕೋನದಿಂದ ನಾ ಆಗಲಿ, ರಮೇಶ್ ಕತ್ತಿಯವರಾಗಲಿ, ನಮ್ಮ ಶಾಸಕರಾದ ನಿಖಿಲ್ ಕತ್ತಿಯವರೆಲ್ಲ ಕೊಟ್ಕೊಂಡು ಸಂಸ್ಥೆಗಳನ್ನು ನಮ್ಮ ತಾಲೂಕಿನಲ್ಲಿ ನಮ್ಮ ಉಳಿಬೇಕು, ಹಿಂದೆ ಹಿರಿಯರು ಕಟ್ಟಿದ್ದ ಸಂಸ್ಥೆಗಳು ಹೋಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವೆಲ್ಲರೂ ಕೊಟ್ಕೊಂಡು ಇವತ್ತು ಅದನ್ನು ಮಾಡ್ತಾ ಇದ್ದೇವೆ. ಒಂದು ಅಧ್ಯಯನ ಮುಗಿದಂಗೆ ಆತ ಡಿ ಸಿ ಸಿ ಬ್ಯಾಂಕ್ ಇದು ಎರಡನೇ ಪಿ ನಮ್ಮ ಎಲೆಕ್ಟ್ರಿಕ್ ಸೊಸೈಟಿ. ಈಗಾಗಲೇ ನಾವು ಹೋಗ್ಕಿಂತ ಮುಂಚಿತವಾಗಿ ನಿಮಗೂ ಗೊತ್ತದ, ಪ್ರತಿ ಹಳ್ಳಿಗೆ ಯರಗಟ್ಟಿ ಆತು, ಮೊನ್ನೆ ಈಗ ಇವತ್ತು ಬಡಕುದುರೆ ಆತು, ನೇರ್ಲೆ ಆತು, ಅಮ್ಮಣಿಗೆ ಆಯಿತು, ಪ್ರತಿಯೊಂದು ಕಡೆಯಲ್ಲೂ ಕೂಡ ಹೀಗೆ ಹಲವಾರು ಊರು ಪ್ರಾರಂಭ ಮಾಡಿದ್ದು ನಮ್ಮ ಗೋಡಿಗೆರೆ ಮಾಡಿ ಇವತ್ತು ಸೋಮೋಟೋ ಇವತ್ತು ನಾವು ನಮಗೆ ಬೆಂಬಲ ಕೊಡಬೇಕಂದು ಒಂದು ಪ್ರಮಾಣ ಮಾಡ್ತಾ ಇದ್ದಾರೆ. ಈ ಕಾರಣದಿಂದ ಇವತ್ತು ಒಳ್ಳೆಯ ವಾತಾವರಣ ನಿರ್ಮಾಣ ಆಗಿದೆ. ನಾವು ರಮೇಶ್ ಆಗಲಿ, ಈ ನಿಖಿಲ್ ಕತ್ತಿಯವರು, ನಮ್ಮ ವಿನಯ್ ಆಗಲಿ ಕೂಡ ಇವತ್ತು ಲಿಂಗಾಯತ್ ಸಮಾಜ ಎಲ್ಲ ಅವ್ರ ಕಡೆ ಇದೆ. ಇಲ್ಲಿ ಮೊದಲನೇದಾಗಿ ನಾನು ಭಾಳ ಸ್ಪಷ್ಟೀಕರಣ ಕೊಡ್ತೀನಿ, ಯಾವುದೇ ಚುನಾವಣೆ ಇವತ್ತು ರಾಜಕಾರಣ ಜಾತಿ ಮೇಲೆ ನಡೆಯೋಲ್ಲ.
ಜಾತಿ ನಾವು ತುಂಬ ಬರಬಾರ್ದು. ಅವರೇ ಹೇಳದಾರ, ಎಸ್ ಸಿ ಎಸ್ ಟಿ ನಮ್ಮ ಕಡೆ ಅದಾರ, ಲಿಂಗಾಯತ ನಮ್ಮ ಕಡೆ ಬರೋದಾರ, ನಾವು ಎಂತಾರ ಹೇಳಿದ್ದೀವಿ ನಾವು.
ಇಲ್ಲ ಇಲ್ಲ.
ಇದು ಜಾತಿ ರಾಜಕಾರಣ ಈ ವಿಷಯದಲ್ಲಿ ಸಂಘ ಸಂಸ್ಥೆಗಳಲ್ಲಿರ್ಬೋದು ಅಥವಾ ಚುನಾವಣೆಯಲ್ಲಿ ಮಾಡುವಂಥ ಒಂದು ಲೆಕ್ಕಾಚಾರ ತಪ್ಪು ಇವತ್ತು. ಅದಕ್ಕೆ ಅದರದ್ದೇ ಪ್ರಶ್ನೆ ಉದ್ಭವಿಸ್ತದೆ.
ಇವಾಗ ನೀವು ಅರವತ್ತೆರಡು ಅಂತ ನೀವು ಹೇಳ್ತಾ ಇದ್ದೀರಿ, ಅವರು ತಮ್ಮ ಕಡೆ ಐವತ್ತೆರಡು ಜನ, ಐವತ್ತೆರಡು ಇದನ್ನದಾವ ಪಿ ಕೆ ಪಿ ಎಸ್ದು ಇದನ್ನ ಅವ್ರು ಹೇಳ್ತಾ ಇದ್ದಾರೆ.
ಮತ್ತು ಹೊಸ ಹೊಸ ರಿಜಿಸ್ಟ್ರೇಷನ್ ಮಾಡ್ರಿ.
ಇಲ್ಲ ಅಲ್ಲ, ಆದರೂ ಅವ್ರು
ಹಾಂ, ಎಲ್ಲೋ ಎಲ್ಲಿ ಈಗ ಎಲ್ಲಿ ಬರ್ಬೇಕು, ಎಲ್ಲಿ ಅವ ಎಲ್ಲಿ ಬರ್ಬೇಕ? ಇವತ್ತು ಬಸ್ತವಾಡ ಏನಾಯ್ತು?
ಬಸ್ತಾರೆ ನಿಮ್ಮ ಕಡೆ ಬಂದಿದ್ದಾರೆ, ನಿಮ್ಮ ಕಡೆ ಆಯಿತು.
ಗೌಡವಾಡ ಯಾರ ಕಡೆ ಆತ್ರಿ? ಮತ್ತೆ ಇನ್ನು ನಾಳೆ ಅಂಕಲ್ ಹುಡ್ಕತ್ತಿರದ ನೋಡ್ರಿ. ಈಗ ಎಲ್ಲನೂ ಆಗ್ತಾವ. ಇವು ಎಲ್ಲ ಮಂದಿನ ಕರ್ಕೊಂಬಂದು ದನಗೆ ಹಾಕಿರಿ ಇವತ್ತು, ಇದಾಗ ಹಾಕಿದ್ರೆ ಜನ ಇವತ್ತು ವೋಟ್ ಹಾಕೋರು ಯಾರು ಅಲ್ಲಿ ರೆಸೊಲ್ಯೂಷನ್ ಪಾಸ್ ಮಾಡಿಕೊಡೋರು. ಬೋರ್ಡ್ ಮೀಟಿಂಗ್ದಲ್ಲಿ ಇವತ್ತು ಕೊಡೋರು ಅಲ್ಲಿ ಲೋಕಲ್ ಡಾ ಸಂಘ ಸಂಸ್ಥೆಯ ಡೈರೆಕ್ಟರ್ಸು. ಅದನ್ನು ಬಿಟ್ಟು ಮಂದಿನ ಹತ್ತಿಪ್ಪತ್ತು ಸಾವಿರ ಮಂದಿನ ಕರ್ಕೊಂಡು ಹೋಗಿ ಗಲಾಟೆ ಮಾಡಿದ್ರಿ ಇವತ್ತು. ಅದು ಭಾಳ ಸಂದೇಶ ಇವತ್ತು ಸರಿ ಆಗೋಲ್ಲ.
ಭ್ರಷ್ಟಾಚಾರ ಬಗ್ಗೆ ನಾವು ಎ ಬಿ ಪಾಟೀಲ್ ಅವರು ಯಾವಾಗೂ ಹೋರಾಡೋರ. ಈಗ ತುಡುಗರಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಸ್ಪಷ್ಟೀಕರಣ ಕೊಡೋಂತ ಹೇಳ್ತಾ ಇದ್ದಾರೆ ಸರ್.
ತೊಡಗ್ರೆ ಯಾರಂತ ನಾವೇ ಹೇಳಲಿ, ಯಾರು ಹೇಳಿದಾರಲ್ಲ ಅವರೇ ಹೇಳಿದಾರೆ.
ಹಾಂ,
ನಾ ತುಡುಗ್ರ ತಗೊಂಡ ಯಾರ ಯಾರ ಹೆಸರು ತಗೊಂಡ ನಾನು?
ಯಾರ್ದು ಇಲ್ಲ,
ತುಡು ನೀ ಕುಂಬಳಕಾಯಿ ಕಳ್ಳಾದ್ರೆ ಹೆಗಲು ಮುಟ್ಕೊಂಡು ನೋಡೋದು. ನೀ ಯಾಕಂದ್ರೆ ಸಂಶಯ ಪಡ್ಕ ಪಡ ಪಡಾಕತ್ತಿ? ನೀ ಏನು ಮಾಡಿದಿ ನಮ್ಮ ತಕ್ಕಂಥದ್ದು ಎಲ್ಲ ಜಿಗಿರಿ ಬಾಗಿ ಎಲ್ಲನೂ ಗೊತ್ತೈತಲ್ಲ ಇವತ್ತು. ಅದಕ್ಕೆ ಅದ್ರ ಬಗ್ಗೆ ಚರ್ಚೆ ಮಾಡ. ಮತ್ತು ಅಂಥ ದೊಡ್ಡ ದೊಡ್ಡ ಮಹಾನಾಯಕರಂತ ಹೇಳ್ಕೊತ ಹೊಂಟಾರೆ ಇವರೆಲ್ಲ. ಅವ್ರು ಏನು ತಾಕತ್ತೈತಿ ನಮಗೆಲ್ಲ ಗೊತ್ತೈತಿ. ಅವ್ರ ಬಗ್ಗೆ ನಾನು ಭಾಳ ಟೀಕಾ ಮಾಡೋದು ಸರಿಯಾಗೋದಿಲ್ಲ ನನ್ನ ಯೋಗ್ಯತೆಗೆ. ಜನ ಎಲ್ಲ ಊರುಗಳ ಜನ ಅಂಧ ಅದಾರ
ಇಲ್ಲ.
ಎಲ್ಲರೂ ಕೂಡ ಇವತ್ತು ಸೋಮೋಟಾಗಿ ಹೇಳಕತ್ತಾರೆ. ಇವತ್ತು ಅಲ್ಲೇ ಜಾತಿ ಬಂದಿದ್ದಾರ, ಎಲ್ಲ ಸಮಾಜದವ್ರು ಅದಾರಲ್ಲ ಅಲ್ಲಿ. ಅವ್ರಿಗೆ ನಾವು ಹೇಳಿ ಕಳಿಸಿದೀವ. ಈಗ ಅವ್ರು ಸಭೆ ಮಾಡ್ಕೊತ ಹೊಂಟಾರೆ. ಈ ಕಡಗಲ ನಡೆದೈತು ನಿನ್ನೆ ಇದಕ್ಕೆ ಎಲ್ಲದ ಗೋಡ್ಗೇರಿಗಿತ್ತು. ಈಗ ಅಲ್ಲಿ ಅವ್ರುಗಳು ಹುಡುಗರು ಬಂದಾರೆ. ಪ್ರತಿಯೊಬ್ಬರು ಎರಡುನೂರು ಮುನ್ನೂರು ರೂಪಾಯಿ ಕೊಟ್ಟು ಜನರು ಕರ್ಕೊಂಡು ಹೋಗೋದ್ರಿಂದ ಇದು ಯೋಗ್ಯ ಅನಿಸ್ತೈತೆ ನನಗೆ.
ಇದೊಂದು ಕತ್ತಿಯವರು ತಾವು ಕೂಡೋದ್ರಿಂದ ಈ ಆನೆ ಪ್ರಮಾಣ ಅನ್ನೋದಕ್ಕಿಂತನೂ ಈ ಎಲ್ಲ ಕಡೆ ಒಂದು ಸುನಾಮಿ ಥರನೇ ಗ್ರಾಮಸ್ಥರೇ ಕೂಡ್ಕೊಂಡು ಇಂಥ ಸಭೆಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ತಾವೇನು ಹೇಳ್ತೀರಿ?
ಭಾಳ ಆನಂದ ಪಟ್ಟು ಇದನ್ನು ಮಾಡಕತ್ತಾರ ಅವರು, ಭಾಳ ಖುಷಿ ಪಟ್ಟಿದ್ದಾರೆ ಇವತ್ತು ಜನ. ಇವತ್ತು ಬಯಸೋದೇನು ಮೊದಲಿಂದನೂ ಹೇಳ್ಕೊತ ಬಂದರು. ಸುಮಾರು ಆರು ತಿಂಗಳು ಒಂದು ವರ್ಷದ ನಂತರ ನೀವಿಬ್ಬರು ಈ ಸಂಘ ಸಂಸ್ಥೆಗಳು ಕೂಡ್ರಿ ಕೂಡ್ರಿ ಅಂತ ಕೂತು ಅವ್ರ ಒತ್ತಾಯ ಮೇರೆಗೆ ನಾವು ಕೂಡಿದೇವಲ್ಲ.
ನಾವು ಏನೇ ರಾಜಕೀಯ ವೈರತ್ವ ಇದ್ರೂ ಕೂಡ ಇವತ್ತು ಬಿಟ್ಟು ಸಂಸ್ಥೆಗಳ ಸಲುವಾಗಿ ತಾಲೂಕಾ ಹಿತದೃಷ್ಟಿಯಿಂದ ಅದನ್ನು ಮಾಡಕ್ಕೆ ಹೊಂಟೀವಿ.
ಈಗ ಅಪ್ಪನಗೌಡರು ಕಟ್ಟಿ ಬೆಳೆಸಿದಂಥ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಆಗಿರ್ಬೋದು, ಅದರ ಜೊತೆ ಹಿರಣ್ಯಕೇಶಿ ಸಕ್ಕರೆ ಸ- ಕಾರ್ಖಾನೆ ಆಗಿರ್ಬೋದು, ಅವನು ಉಳ್ಸಾಕ ಬೆಳ್ಸಾಕ ನಾವು ಬಂದೆವು. ಈ ಮೂವತ್ತು ವರ್ಷ ಆಗಲ್ದ ಕೆಲಸ ಮೂರು ತಿಂಗಳದಾಗ ನಾವು ಮಾಡಿ ತೋರಿಸಿದವು ಅದಾರಲ್ಲ ಸರ್.
ಹಾಗಾದ್ರೆ ಇವತ್ತು ಅವ್ರು ಏನು ಹೇಳಿದಾರಲ್ಲ, ಸ್ಟೇಟ್ಮೆಂಟ್ ಕೊಟ್ಟರು. ಈಗ ಮೂವತ್ತು ವರ್ಷ ಆಯ್ತು ರೂರಲ್ ಎಲೆಕ್ಟ್ರಿಕ್ ಸೊಸೈಟಿ ಚುನಾವಣೆ ಆಗಿಲ್ಲಲ್ಲ.
ಆಗಿಲ್ಲ.
ನಾವು ಹಿಂದೆ ತಕ್ಕೊಂಡು ಹೋಗಿದ್ದೀವಿ. ಯಾಕೆ ಆಗ ಸತೀಶ್ ಅವರು ಮತ್ತು ಕತ್ತಿಯವರು ಕೂಡ ಮಾಡಿದ್ರಲ್ಲ, ಮಾಡಿದ್ರಲ್ಲ, ಮತ್ತು ಆಗ ಯಾಕೆ ನೆನಪಾಗಲಿಲ್ಲ?
ಮಾಡಿದ್ರು ಸರ್.
ಇವರು ಡೈರೆಕ್ಟರ್ ಹೆಸರು, ಇವರು ವೈಸ್ ಚೇರ್ಮನ್ ಇದ್ರು ಅಲ್ಲಿ. ಈಗ ಹೇಳ್ತು, ಇನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟರು ಎಲ್ಲ ಕಡೆ ಇರೋದು ಏನು ಎ ಬಿ ಪಾಟೀಲ್ ಲೆಕ್ಕಕ್ಕಿಲ್ಲ ಅಂತ. ಲೆಕ್ಕಕ್ಕಿಲ್ಲ ತೋರಿಸ್ತೇವಲ್ಲ ಈಗ ಅದನ್ನು, ಹೌದಲ್ರಿ? ನಾನು ಜನ ತೋರಿಸ್ತಾರ ಈ ಲೆಕ್ಕಕ್ಕೆ. ನೀವು ಅಂದ್ರೆ ನನಗೇನು ಲೆಕ್ಕ ಪಕ್ಕ ನೋಡ್ಕೋಬೇಕಾಗಿದೆ, ಲೆಕ್ಕಕ್ಕಿಲ್ಲ ಅಂತ. ನಾವು ಇವತ್ತು ತೊಂಬತ್ನಾಲ್ಕರಲ್ಲಿ ಚುನಾವಣೆ ನಿಂತ ನಿಂತಾಗಿಲ್ಲಿ ಟೂ ತೌಸಂಡ್ ಏಯ್ಟ್ದಲ್ಲಿ ಎಮ್ ಕಮ್ಮಡಿ ವಿಂಗಡಣೆ ಆತಲ್ಲ ಆತಲ್ಲ ಆದ ಬಳಿಕ ನಿಮ್ಮನ್ನು ಯಾವ ಕ್ಷೇತ್ರದ ಎಮ್ ಕಮ್ಮಡಿ ಯಾವ ಊರಾಗೂ ಗುರ್ತಾ ಹಿಡ್ದಿಲ್ಲ.
ಹಾಂ.
ಆ ಎ ಬಿ ಪಾಟೀಲ್ ಬಂದು ಗುರ್ತಾ ಮಾಡಿಕೊಟ್ರು ನಿಮ್ಗೆ. ಆಗ ಲೆಕ್ಕ ಇದ್ದಿದ್ದ ಇದ್ದಿದ್ದಿಲ್ಲ, ಆಗಿದ್ರಲ್ಲ. ಇನ್ನೂ ಅದು ಶಕ್ತಿ ಇದೆ, ನಾಳೆ ನಾವು ಹೋಗ್ತಾ ಇದ್ದೀವಿ. ಅದು ಲೆಕ್ಕಕ್ಕೆ ಏನೋ ಎಲ್ಲೋ ತಗೊಂಡು ಜನ ಅದನ್ನು ತೋರಿಸ್ಕೊಡ್ತಾರೆ.